ಹಲೋ ವೀಕ್ಷಕರೇ, ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಲ್ಲೊಂದು ಮಾರುತಿ ಸುಜುಕಿ ಓಮ್ನಿ ಗಾಡಿ ಬಂದಿದೆ. ಈ ಗಾಡಿ ಬಂದುಬಿಟ್ಟು ಮಾಡಲ್ 2006 ಮಾಡಲಂತೆ. ಗಾಡಿ ಆಗಿದೆ ಕಂಡೀಷನ್ ಆಗಿದೆ ಅಂತೆ. ಟೈರು ಅಂತೆಲ್ಲ ಕರೆಕ್ಟಾಗಿದೆ ಅಂತೆ. 50% ತನಕ ಟೈರ್ ಇದೆ ಅಂತೆ. ಸ್ಟೆಪ್ನಿ ಕೂಡ ಇದೆ ಅಂತೆ. ಗಾಡಿಗೆಲ್ಲ ನೋಡ್ಬೋದು ನೀವು, ಡೆಕೋರೇಷನ್ ಅಂತೆಲ್ಲ ಮಾಡಿದ್ದಾರೆ ಮುಂದ್ಗಡೆ, ಅಂದರೆ ಶೋ ಇಟ್ಟಿದ್ದಾರೆ. ಏನೂ ಪ್ರಾಬ್ಲಮ್ ಇಲ್ಲ. ಏನೋ ಅವ್ರ ಇದರಿಂದ ಮಾರ್ತಾ ಇದ್ದಾರೆ ಗಾಡಿ. ಈ ಗಾಡಿ ನಿಮ್ಗೆ ಬೇಕಾಗಿದ್ದರೆ ಓನರ್ ನಂಬರು, ಕಾಂಟ್ಯಾಕ್ಟ್ ನಂಬರು ಹಾಕಿರ್ತೀನಿ ಟೈಟಲಲ್ಲಿ, ಕೆಳಗಡೆ ಇರುತ್ತೆ. ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಪೂರ್ತಿ ಮಾಹಿತಿ ಪಡೆಯಿರಿ. ಮತ್ತು ಅವರು ನಾವು ಏನೇನು ಮಾತಾಡೀವಿ ಅನ್ನೋದನ್ನು ಅದನ್ನು ಸಹಿತ ಕೇಳಿ, ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಇನ್ನು ನನ್ನ ಯೂಟ್ಯೂಬ್ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಕೂಡ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಮತ್ತು ನಿಮ್ಮ ಫ್ರೆಂಡ್ಗಳು ಕೂಡ ಶೇರ್ ಮಾಡಿ, ಬೆಲ್ಲೈಕನನ್ನು ಒತ್ತಿ ಅಂತ ಹೇಳಿ ನೀವು ಕೂಡ ಒತ್ತಿ. ನಾವು ಯಾವುದೇ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ಬೋದು. ಇನ್ನು ಗಾಡಿ ಓನರ್ ಏನೇನು ಹೇಳಿದ್ದಾರೆ ಅಂತ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ ಫ್ರೆಂಡ್ಸ್.
ಹಲೋ.
ಹಾಂ ರೀ ಸರ್.
ಅಣ್ಣ, ಇದು ಮಾರುತಿ ಸುಜುಕಿ ಓಮ್ನಿ ಗಾಡಿ ಹಾಕಿದ್ರಲ್ಲ?
ಹೌದು ರೀ.
ಮಾಡಲ್ ಏನೈತ್ರಿ ಸರ್ ಗಾಡಿ?
ಇದು 2006, 2006.
2006 ಮಾಡಲ್ ಐತ್ರಿ?
ಹಾಂ ರೀ.
ಓಕೆ, ಓನರ್ ಎಷ್ಟಾಗಿರಿ?
ಅದು ಐದು ರೀ.
ಐದು, ತೊಗೊಳೋರು ಆರನೇ ಓನರು.
ಹಾಂ ರೀ.
ಓಕೆ, ರನ್ನಿಂಗೆಲ್ಲ ಎಷ್ಟಾಗೈತೆ ರೀ ಗಾಡಿ ಇದು?
ಅದು 1 ಲಕ್ಷ ಚೇಂಜ್ ನೋಡಿ ಮೀಟ್ರ್ ಸ್ವಲ್ಪ ಬಂದಾಗ್ಯದ ರೀ.
1 ಲಕ್ಷ ಚಿಲ್ಲರೆ ಓಡೈತ್ರಿ?
ಹ್ಞೂ.
ಓಕೆ, ಟೈರ್ ಐತಲ್ಲ ಹೆಂಗೈತೆ ರೀ?
ಟೈರು ಮುಂದಿನೂ ಹೊಸ ಟೈರ್ ರೀ, ಹಿಂದಿನೂ ಒಂದು 40-50%.
ಓಕೆ, ಸ್ಟೆಪ್ನಿ ಐತ್ರಿ?
ಹಾಂ, ಸ್ಟೆಪ್ನಿ ಅದ ರೀ.
ಓಕೆ, ಇಂಜನ್ ಕಂಡೀಷನ್ನು, ಗಾಡಿ ಕಂಡೀಷನ್ ಎಲ್ಲ ಹೆಂಗೈತ್ರಿ ಸರ್?
ಎಲ್ಲ ಚಲೋ ಅದ ರೀ.
ಬಂದು ಬೀಳೋದು ಈ ಥರ ಏನೋ ಇಲ್ಲ ರೀ ಕೆಲಸ ನಿಮ್ದು?
ಇಲ್ಲ ಇಲ್ಲ, ಹಂಗೇನಿಲ್ಲ.
ಓಕೆ, ಅಗದಿ ಕಂಡೀಷನ್ ಐತ್ರಿ?
ಹಾಂ, ಕಂಡೀಷನ್ ಐತ್ರಿ ಎಲ್ಲ.
ಓಕೆ, ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಸ್ಕ್ರ್ಯಾಚಸ್ಸು ಈ ಥರ ಏನಾರ ಆಗೈತೆ ಸರ್?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ ನೋಡ್ರಿ, ಅವು ಏನಿಲ್ಲ. ಒಂದು ಖಾಲಿ ಏನಂದ್ರೆ ಸ್ವಲ್ಪ ಸೀಟ್ ಕವರ್ ಒಂದು ಅರ್ಧ ಸೀಟ್ ಕವರ್ ಒಂದು ಹಾಕೋದು ನೋಡ್ರಿ, ಮತ್ತೆ ಅದಕ್ಕೆ ಬಿಟ್ಟು ಏನಿಲ್ಲ ನೋಡ್ರಿ.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ರ ಗಾಡಿಗೆ?
ಹಾಂ, ಆಯ್ತು ರೀ, ಬಾಕ್ಸ್ ಅದ, ಟೇಪ್ ಅದ.
ಇದೇನು LPG ಐತೆ, ಪೆಟ್ರೋಲಲ್ಲಿ ಓಡಿಸ್ತಾ ಇದ್ದೀರಾ?
ಇಲ್ಲ, ಓನ್ಲಿ ಪೆಟ್ರೋಲ್ ರೀ.
ಓನ್ಲಿ ಪೆಟ್ರೋಲ್ ಅಷ್ಟೇ ರೀ?
ಹೌದು.
Okay, 5 seater vehicle, 8 seater vehicle sir?
5 seater ಅದ, 8 ಸೀಟ್ರ್ ಮಾಡ್ಕೊಂಡಿದ್ದೀವಿ ರೀ.
ಇದು RC ಕಾರ್ಡ್ದಾಗ 5 ಸೀಟರ್ RTO ಅದಿಂತ ನೀವು 8 ಸೀಟರ್ ಮಾಡ್ಕೊಂಡ್ರಿ ಎಕ್ಸ್ಟ್ರಾ?
ಹಾಂ, 8 ಸೀಟ್ರ್ ಮಾಡ್ಕೊಂಡಿದ್ದೇವೆ ರೀ.
ಹ್ಞೂ, ಏನು RC ಕಾರ್ಡದಲ್ಲಿ ಹಾಕ್ಸಿದ್ರೆ ನಾ 8 ಸೀಟರ್ ಅಂತೇಳಿ ಏನು ಹಾಂ ಮಾಡಿರಿ?
ಇಲ್ಲ ಇಲ್ಲ, RC ಕಾರ್ಡ್ದಾಗ 5 ಸೀಟ್ರ್ ಅದ. ನಾವು ಅಲ್ಲಿ ಲೋಕಲ್ಲು ಸ್ಕೂಲಿಗೆ ಆ ಕಡೆ ಈ ಕಡೆ ಲೋಕಲ್ ನಡ್ಸ್ಕೊಂಬರ ಅಂತೇಳಿ ಅದು ಏಟ್ ಮಾಡ್ಕೊಂಡಿದ್ದೇವೆ ರೀ, ಎಕ್ಸ್ಟ್ರಾ ಸೀಟ್ ಹಾಕೊಂಡು.
ಓಕೆ ಸರ್, ಬರಾಬರಿ.
ಇದ್ದಿದ್ದು ಹೇಳತ್ತೀವಿ ಸರ್, ಸುಳ್ಳು ಯಾಕೆ ಹೇಳಣ.
ಓಕೆ.
ಹ್ಞೂ.
ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ?
ಹಾಂ, ಎಲ್ಲ ರನ್ನಿಂಗ್ ಅದ ನೋಡಿರಿ. ಪೊಲ್ಯೂಷನ್ ರನ್ನಿಂಗ್ ಅದ, ಇನ್ಸೂರೆನ್ಸು ರನ್ನಿಂಗ್ ಅದ, FC running ಅದ.
ಹ್ಞೂ, ಎಲ್ಲಿ ಮಟ್ಟ ಐತ್ರಿ ಸರ್?
ಎಲ್ಲ FC ಹಾಕಿದೆ ನೋಡಿರಿ ಪೂರಾ.
ಎಲ್ಲಿ ಎಲ್ಲಿ ಮಟ್ಟ ಐತ್ರಿ ಸರ್ FC, insurance?
FC ಇನ್ನೂ 1.5 ವರ್ಷ ಆಯ್ತು ನೋಡಿರಿ.
ಹಾಂ ರೀ, ಇನ್ಸೂರೆನ್ಸು?
ಇನ್ಸೂರೆನ್ಸು ಇನ್ನೂ 4-5 ತಿಂಗಳು ರೀ, 5 ತಿಂಗಳು 5 ತಿಂಗಳು ಐತಿ.
5 ತಿಂಗಳ ತನಕ ಐತ್ರಿ?
ಹ್ಞೂ.
ಓಕೆ, ಯಾವ ಸರ್ ಇದು ಇಂಜನು? MPFI ಇಂಜನಾ ಏನು ಕಾರ್ಬೇಟ್ರ್ ಇಂಜನ?
ಇದು ಕಾರ್ಬೇಟ್ರ್ ಅದ ರೀ.
ಕಾರ್ಬೇಟ್ರ್ ಇಂಜನ್ ಐತೆ?
ಹ್ಞೂ.
ಓಕೆ ಸರ್, ಮತ್ತು ಏನು ಹೇಳತ್ತೀರಿ ಇದಕ್ಕೆ ಅಮೌಂಟ್ ಗಾಡಿಗೆ?
ಅದಕ್ಕೆ 120 ಹೇಳತ್ತೀವಿ, 110 ತನಕ ಬಂದ್ರೆ ಕೊಡಮಲತ್ತೀವಿ ರೀ.
1,20,000 ಹೇಳಕತ್ತೀರಿ, 1,10,000 ಬಂದರೆ ಬಿಡ್ತೀರಾ?
ಹಾಂ.
ಓಕೆ, ಫೈನಲ್ ರೇಟ್ ಅಂದರೆ ಏನು ಮಾಡ್ಕೊಡ್ತೀವಿ ಸರ್? ಫೈನಲ್ ಟು ಫೈನಲ್ಲು ಅಂದರೆ ಇಷ್ಟು ಬಂದರೆ ಬಿಡ್ತೀನಿ ಅನ್ನಂಗೆ ಆ ಥರ ಇರ್ತದಲ್ಲ ನಿಮ್ಮಲ್ಲಿ, ಆ ಥರ ರೇಟ್ ಹೇಳಿದ್ರೆ ತೊಗೊಳೋರು ಒಂದು ಬಂದು ನಿಮ್ಮ ಹತ್ರ ತೊಗೋಬೋದು ಅಂತ ಹೇಳ್ತೀನಿ ಸರ್ ನಾನು.
ಇನ್ನೂ ಒಂದು 2-3 ಸಾವಿರ ಕಡಿಮೆ ಮಾಡಮ್ ಸರ್.
ಏನೋ 2 ಸಾವಿರ ಕಡಿಮೆ ಮಾಡಿಕೊಡ್ತೀರಾ?
ಹಾಂ.
ಓಕೆ ಸರ್, ಎಲ್ಲಿ ಸರ್ ತಮ್ಮ ಲೊಕೇಶನು?
ಇದು ಗುಲ್ಬರ್ಗ ಡಿಸ್ಟಿಕ್, ಚಿಂಚೋಳಿ ತಾಲೂಕು.
ಓಕೆ, ಇದೇನಾ ಸರ್ ತಮ್ಮ ಕಾಂಟ್ಯಾಕ್ಟ್ ನಂಬರು?
ಹೌದು ರೀ.
ಓಕೆ, ಅಪ್ಲೋಡ್ ಮಾಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ, ನೋಡಿ ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
ಹ್ಞೂ. ಆಯ್ತು ಆಯ್ತು ಆಯ್ತು.
Okay, thank you sir.
ಹ್ಞೂ.